ಅಮಾನವೀಯ ಘಟನೆ ದೇಶದಲ್ಲಿ ಎಲ್ಲೆಲ್ಲೂ ಆಗದೆ ಇರುವಂತಹ ಘಟನೆ ಇದಾಗಿದೆ. ಅಲ್ಲಿಂದ ಆಯ್ಕೆ ಆಗಿರೋ 5ನೇ ಬಾರಿ ಆಯ್ಕೆ ಆಗ್ತಾ ಇರೋ ಆ Zameer Ahmed, ನಾನು ಇನ್ನೂ 3 ಹಸು ಅವ್ರಿಗೆ ಕೊಂಡ್ಕೊಂಡು ಕೊಟ್ಬಿಡ್ತೀನಿ. ಅವ್ರೇನ್ ಪದಾರ್ಥ ಅನ್ಕೊಂಡ್ಬಿಟ್ಟಿದಾರ? ಏನ್ ಇವ್ರಿಗೆಲ್ಲ ಇಮೋಷನ್ಸ್ ಏನಾದ್ರು ಇದೆಯಾ ಅವ್ರಿಗೆ? ದಟ್ ಸಂಕ್ರಾಂತಿ ಹಬ್ಬದ ಸಮಯದಲ್ಲಿ ಇಂಥ ಒಂದು ಕೃತ್ಯ ನಡೆಸಿದ ನಂತರ ಏನ್ ಅದನ್ನ ಆಟದ ಸಾಮಾನು ಮಕ್ಕಳಿಗೆ ವಾಪಸ್ ತೆಗೆಸ್ಕೊಡೋಂಥದ್ದಕ್ಕೆ.
Chamarajpete ಯಲ್ಲಿ ಹಸುವಿನ ಕೆಚ್ಚಲು ಕೊಯ್ದಂಥ ಘಟನೆಯ ಬಗ್ಗೆ BJP ಕೆಂಡ ಕಾರ್ತಾ ಇದೆ. BJP ಯ ನಾಯಕ ಹಾಗೇನೆ ಮಾಜಿ ಬೆಂಗಳೂರಿನ ಕಮಿಷನರ್ ಆಗಿದ್ದಂತಹ ಭಾಸ್ಕರ್ ರಾವ್ ಅವರು ಈ ಘಟನೆಯ ಬಗ್ಗೆ, ಇದು ಜಯನಗರದಲ್ಲೋ ಬಸವನಗುಡಿಯಲ್ಲೋ BTM ಲೇಔಟಲ್ಲೋ ಆಗೋದಿಲ್ಲ, ಯಾಕೆ ಇದು Chamarajpete ಯಲ್ಲೇ ಆಗುತ್ತೆ ಅನ್ನೋ ಪ್ರಶ್ನೆನ ಕೇಳಿದ್ದಾರೆ. ಇಲ್ಲಿ Zameer Ahmed ಖಾನ್ ನೇರವಾಗಿಯೇ ಕಾರಣಕರ್ತರಿದ್ದಾರೆ. ಅಂದ್ರೆ ಅವರು ಇಲ್ಲಿನ ಯುವಕರಿಗೆ ಉದ್ಯೋಗ ಕೊಡ್ದೇನೆ, ಇಲ್ಲಿನ ಜನರಿಗೆ ಸ್ವಚ್ಛತೆ, ಇಲ್ಲಿಯ ಯಾವುದೇ ರೀತಿಯ ಅಭಿವೃದ್ಧಿ ಮಾಡ್ದೇನೆ ಈ ಒಂದು ಘಟನೆ ನಡೆಯೋದಕ್ಕೆ ಕಾರಣಕರ್ತರಾಗ್ತಾ ಇದ್ದಾರೆ. ಅವರು ಅಲ್ಲಿರುವಂಥ ಯುವಕರನ್ನೇ ಈ ರೀತಿ ಬಲಿಪಶು ಮಾಡ್ತಾ ಇದ್ದಾರೆ. ಅಲ್ಲಿರುವ ಏನು ಬಹುಸಂಖ್ಯಾತ Muslim ಯುವಕರಿದಾರಲ್ಲ, ಅವ್ರನ್ನೇ ಇದಕ್ಕೆ ಬಲಿಪಶು ಮಾಡ್ತಾ ಇದ್ದಾರೆ. ಸುಮ್ಮನೆ ಯಾರೊಬ್ಬ ಆರೋಪಿನ ಹಿಡ್ಕೊಂಬಂದಿದ್ದಾರೆ, ಅವನು ಇಲ್ಲಿಯವನು ಅಲ್ಲ. ಒತ್ತಡಕ್ಕೆ ಪ್ರೆಷರ್ಗೆ ಬಿದ್ದು ಯಾರನ್ನೋ ಒಬ್ರನ್ನ ಅರೆಸ್ಟ್ ಮಾಡಬೇಕು ಅಂತ ಮಾಡಿರುವಂಥ ಕೆಲಸ ಅದು. ಆ ವ್ಯಕ್ತಿ ಅರೆಸ್ಟ್ ಆಗಿರೋ ವ್ಯಕ್ತಿ ಖಂಡಿತ ಈ ಪ್ರಕರಣಕ್ಕೆ ಸಂಬಂಧಪಟ್ಟವನಾಗಿರೋದಿಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ. ನನ್ನ ಅನುಭವದಲ್ಲಿ ನಾನು ಕೂಡ ಇಲ್ಲಿ ಬೆಂಗಳೂರು ಕಮಿಷನರ್ ಆಗಿದ್ದವನು, 30 ವರ್ಷದ ಪೊಲೀಸ್ ಅನುಭವ ಏನಿದೆ 35 ವರ್ಷದ, ಅದರಲ್ಲಿ ನಾನು ಹೇಳ್ತಾ ಇದ್ದೀನಿ. ಇದು ಸುಮ್ಮನೆ ಪ್ರೆಷರ್ಗೆ ಬಿದ್ದು ಯಾರನ್ನಾದ್ರೂ ಅರೆಸ್ಟ್ ಮಾಡಬೇಕು ಅನ್ನೋ ಕಾರಣಕ್ಕೆ ಯಾರೊಬ್ಬ ಅಮಾಯಕನನ್ನು ಅರೆಸ್ಟ್ ಮಾಡಿದ್ದಾರೆ. ನಿಜವಾಗಿ ಇದರ ಘಟನೆಯ ಹಿಂದೆ ಬೇರೆಯದೇ ವ್ಯಕ್ತಿಗಳಿದ್ದಾರೆ, ಅವ್ರನ್ನ ಅರೆಸ್ಟ್ ಮಾಡಬೇಕು. Zameer Ahmed ಖಾನ್ ಅಲ್ಲಿನ ಅಲ್ಪಸಂಖ್ಯಾತರು, ಅಲ್ಲಿ ಬಹಳಷ್ಟು ಜನ ಬಡತನದಲ್ಲಿದ್ದಾರೆ, ಅವರ ಜೀವನನ ನಾಶ ಮಾಡ್ತಾ ಇದ್ದಾರೆ ಉದ್ಧಾರ ಮಾಡೋ ಬದಲು. ಆ ಒಂದು ಪ್ರಕರಣ ಅತ್ಯಂತ ಹೀನ ಕೃತ್ಯ. ಒಂದು ಮಾತು ಬರದ ಅಮಾಯಕ ಜೀವಿಯನ್ನ ಆ ಥರ ಹಿಂಸಿಸಿರೋದಕ್ಕೆ ಅಕ್ಷಮ್ಯ ಅಪರಾಧ. ಅದಕ್ಕೆ ಯಾವ್ಯಾವ ಅಲ್ಲಿ ಏನು ಸೆಕ್ಷನ್ಗಳನ್ನು ಹಾಕಿದ್ದಾರೆ ಅಂತ ನೋಡಿದರೆ ಕೇವಲ ಅವ್ರನ್ನ ಪಾರು ಮಾಡುವಂಥ ಸೆಕ್ಷನ್ ಇದೆ ಅದರಲ್ಲಿ. ಯಾಕೆ ಏನು ಈ ಕೋಮು ಸಾಮರಸ್ಯ ಕದಡುವಂಥ ಸೆಕ್ಷನ್ನ ಹಾಕಿಲ್ಲ? ಇದು ಒಂದು ಧರ್ಮದವರು ದೇವರು ಅಂತ ಪೂಜಿಸೋ ಏನು ಒಂದು ಹಸುವನ್ನು, ಒಂದು ಗೋವನ್ನು ಮತ್ತೊಂದು ಧರ್ಮದವರು ಆ ಧರ್ಮದವರು ಹೆಚ್ಚಾಗಿರುವಂಥ ಜಾಗದಲ್ಲಿ ಆಗಿರುವಂಥ ಘಟನೆ. ಹಾಗಾಗಿ ಯಾವ ಸೆಕ್ಷನ್ ಹಾಕಬೇಕೋ ಅದನ್ನು ಹಾಕಿಲ್ಲ. ಸುಮ್ಮನೆ ನಾಮಕೆ ವಾಸ್ತೆ ಈ ಕೇಸನ್ನು ಜಮೀರ್ ಹ್ಯಾಂಡಲ್ ಮಾಡ್ತಾ ಇದ್ರೆ ಇದ್ರ ಹಿಂದೆ ಸಿದ್ದರಾಮಯ್ಯನವರು ಇರುವಂಥದ್ದು ಸ್ಪಷ್ಟ. ಹಾಗಾಗಿ BJP Bhaskar Rao ಸೇರಿದಂತೆ ಎಲ್ಲರೂ ಕೂಡ ಸಿದ್ದರಾಮಯ್ಯನವರು ಹಾಗೆ ಈ Zameer Ahmed ಖಾನ್ ವಿರುದ್ಧ ಕೆಂಡ ಕಾರ್ತಾ ಇದ್ದಾರೆ. ಈ ಪ್ರಕರಣ ಭಾರಿ ಸದ್ದು ಮಾಡ್ತಾ ಇದೆ ರಾಜ್ಯಾದ್ಯಂತ. ಇದು ಈ ಹಸು ಅಮಾಯಕ ಒಂದು ಮಾತು ಬರದಂಥ ಜೀವಿಗಾಗಿರುವಂಥ ನೋವಿನ ಬಗ್ಗೆ ಬರೀ ಪಕ್ಷದವರಲ್ಲ, ರಾಜ್ಯಾದ್ಯಂತ ಎಲ್ಲರೂ ಕೂಡ ಇದ್ರ ಬಗ್ಗೆ ಕಳಕಳಿ ಹಾಗೆ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ತಮ್ಮೆಲ್ರಿಗೂ ಗೊತ್ತಿದೆ, ನಿನ್ನೆ ಬೆಳಗ್ಗೆ 4:30 ಗಂಟೆಗೆ ಆಗಿರೋ ಒಂಥರ ಅಮನುಷ್ಯ ಅಮಾನವೀಯ ಘಟನೆ, ದೇಶದಲ್ಲಿ ಎಲ್ಲೆಲ್ಲೂ ಆಗದೆ ಇರುವಂತಹ ಘಟನೆ ಇದಾಗಿರುತ್ತೆ. ಇದು ಕೇವಲ ಯಾರೋ ಒಂದು ಆಕಸ್ಮಿಕವಾಗಿರ್ಲಿ ಅಥವಾ ಹುಚ್ಚಿನ ಕೈಲಿ ಆಗಿರೋಂತಲ್ಲ, ಇದು ಒಂದು ರೀತಿಯ ಷಡ್ಯಂತ್ರ. ಇದು it's A calculated spot. ಅಲ್ಲಿಂದ ಕಮ್ಮಿ ಸಂಖ್ಯೆಯಲ್ಲಿ ಇರುವಂತಹ ಹಿಂದೂಗಳನ್ನು ಅಲ್ಲಿಂದ ಓಡಿಸಿ ಅಲ್ಲಿ ಜಾಗ ಮೇಲೆ ಕಬ್ಜಾ ಮಾಡಬೇಕು ಅಂತ ಅವರು ಮಾಡಿರುವಂತದ್ದು. ಅದಕ್ಕಿಂತ ನಮ್ಗೆ ಆಘಾತ ತಂದಿರೋದೇನಂದ್ರೆ, ಈ ಅಲ್ಲಿಂದ ಆಯ್ಕೆ ಆಗಿರೋ 5ನೇ ಬಾರಿ ಆಯ್ಕೆ ಆಗ್ತಾ ಇರೋ ಆ Zameer Ahmed ಕೊಟ್ಟಿರೋ ಸ್ಟೇಟ್ಮೆಂಟ್, ನಾನು ಇನ್ನೂ 3 ಹಸು ಅವ್ರಿಗೆ ಕೊಂಡ್ಕೊಂಡು ಕೊಡ್ಸ್ಬಿಡ್ತೀನಿ. ಅವ್ರೇನ್ ಪದಾರ್ಥ ಅನ್ಕೊಂಡ್ಬಿಟ್ಟಿದಾರ? ಏನ್ ಇವ್ರಿಗೆಲ್ಲ ಇಮೋಷನ್ಸ್ ಏನಾದ್ರು ಇದೆಯಾ ಅವ್ರಿಗೆ? ದಟ್ ಸಂಕ್ರಾಂತಿ ಹಬ್ಬದ ಸಮಯದಲ್ಲಿ ಇಂಥ ಒಂದು ಕೃತ್ಯ ನಡೆಸಿದ ನಂತರ ಏನ್ ಅದನ್ನ ಆಟದ ಸಾಮಾನು ಮಕ್ಕಳಿಗೆ ವಾಪಸ್ ತೆಗೆಸ್ಕೊಳ್ಳುವಂಥದ್ದಲ್ಲಿಗೆ. ಅದರಿಂದ ಜನರಲ್ಲಿ ಹಾಗೂ ಅಲ್ಲಿ ಇರೋ ಹಿಂದೂಗಳಿಗೆ ಬಹಳ ದೊಡ್ಡ ಆಘಾತ ಆಗಿದೆ. ನಿನ್ನೆ ನಾನು ಊರಲ್ಲಿ ಇರಲಿಲ್ಲ, ತಡೆ ರಾತ್ರಿ ನಾನು ಬಂದಿದ್ದು. ರಾಜ್ಯದಲ್ಲಿ ಬೇರೆ ಬೇರೆ ಕಡೆಯಿಂದ ನನಗೆ ಕರೆ ಬಂದಿತ್ತು, ನಾವು ಇಲ್ಲಿ ಬರ್ತೀವಿ, ಪ್ರತಿಭಟನೆ ಮಾಡ್ತೀವಿ. In fact state government is lucky. ನಿನ್ನೆ ರಕ್ತಪಾತ ಆಗ್ಬೇಕಾಗಿತ್ತು ಅಲ್ಲಿ chamarajpete ಯಲ್ಲಿ, ಬ್ಲಡ್ ಬಾತ್ ಆಗ್ಬೇಕಾಗಿತ್ತು ಇಂಥ ಘಟನೆ ಆಗಿರೋದ್ರಿಂದ. ಆದ್ರೂ ಕೂಡ ತಾಳ್ಮೆಯಿಂದ ಆಗಿಲ್ಲ, ಕಮ್ಯುನಲ್ ರೈಟ್ ಆಗ್ತಾ ಇತ್ತು ಈ ಘಟನೆ ನೋಡಿ. ಇದೊಂಥ ಸಹಿಸುವಂತ ಘಟನೆ ಆಗಿರೋದಿಲ್ಲ. ಇದಕ್ಕೆ ಷಡ್ಯಂತ್ರ ಏನಂದ್ರೆ, ಅಲ್ಲಿ ಒಂದು ಐತಿಹಾಸಿಕವಾದ ಆಸ್ಪತ್ರೆ ಇದೆ. ಬಹಳ ಹಿಂದೆ ದೊಡ್ಡ ಬೆಂಗಳೂರು ಮಹಾನಗರದ ದಾನಿಗಳಾದ ಶ್ರೀ ಸಜ್ಜನ್ ರಾವ್ ಅವರು ಆ ಆಸ್ಪತ್ರೆಯನ್ನು ಕೊಟ್ಟಿದ್ರು ಪಶು ಚಿಕಿತ್ಸೆಗಾಗಿ. ಇವತ್ತು ಕೂಡ ಆ ಭಾಗದಲ್ಲಿ ಎಲ್ಲರೂ ಸೇರಿ 2227 ಪಶುಗಳು ಅಲ್ಲಿ ಏನು ಸರ್ಕಾರದ ಸಂಖ್ಯೆ ಇದೆ ಅದರಿಂದ ಅವ್ರಿಗಾಗಿ ಮೀಸಲಿಟ್ಟಿದ್ದಾರೆ. ಮತ್ತೆ ಇಬ್ಬರು ಡಾಕ್ಟರ್ಗಳಿದ್ದಾರೆ. ಅಲ್ಲಿ ಯಾರು ಬರೋದಿಲ್ಲ, ಮಾಡೋದಿಲ್ಲ ಅಂತ ಹೇಳಿ ಯಾರಿಗೂ ಕನ್ಸಲ್ಟೇಷನ್ಗೆ ತೆಗೆದುಕೊಳ್ಳದೆ ಅಲ್ಲಿ ಒಂದು ಅದನ್ನು ಡೆಮಾಲಿಷ್ ಮಾಡಿಬಿಟ್ಟು ಒಂದು ಶಾಲೆ ಕಟ್ಟಿಸ್ತೀವಿ ಅಲ್ಪಸಂಖ್ಯಾತರಿಗೋಸ್ಕರ ಅಂತ ಮಾಡಿ, ಅಲ್ಪಸಂಖ್ಯಾತರಿಗೋಸ್ಕರ ಸಂತೋಷ, ಒಳ್ಳೇದು ಮಾಡಿ. ಬಟ್ ಆದ್ರೆ ಆ ಆಸ್ಪತ್ರೆ ಡೆಮಾಲಿಷ್ ಮಾಡಿಬಿಟ್ಟು ಅಲ್ಲಿ ಸ್ಕೂಲ್ ಕಟ್ತೀನಿ ಅನ್ನೋದು ಬಹಳ ಬಹಳ ತಪ್ಪದು. ಆ ಭಾಗದಲ್ಲಿ ತುಂಬಾ ಹಳೆ, 100 ವರ್ಷ ಹಳೆ ಆಸ್ಪತ್ರೆ ಅದು. ಮತ್ತೆ ಕಳೆದ ವರ್ಷ ಅದು ಏಕಾಏಕಿಯಾಗಿ ಅದು ಅದ್ರ ಆಸ್ಪತ್ರೆ ಡೆಮಾಲಿಷ್ ಮಾಡೋಕೆ ಒಂದು ಸರ್ಕಾರಿ ಆದೇಶ ಕೂಡ ಹೊರಡಿಸಿದ್ದಾರೆ. ಆ ಸಮಯದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ನೇತೃತ್ವದಲ್ಲಿ ಒಂದು ದೊಡ್ಡ ಪ್ರೊಟೆಸ್ಟ್ ಕೂಡ ಮಾಡಿದೆ. ಮತ್ತೆ ಆ 3 ಹಸು ಮಾಲೀಕ ಇದ್ದಾನಲ್ಲ ಕರುಣ, ಅವ್ನ ಮುಂಚೂಣಿಲಿ ಇದ್ದಿದ್ದು. ಮತ್ತೆ ಅವ್ರ ಮನೆ ತಾವು ನೋಡ್ಬೇಕು, ಒಂದು ಮದ್ರಸಾ ಎದುರುಗಡೆ ಇದೆ. ಆ ಮದ್ರಸಾ ಎದುರುಗಡೆ ಹಸುಗಳು ಕಟ್ಟಬಾರ್ದು. ಅದ್ರಿಂದ ಏನ್ ಈ ರೀತಿ ಲ್ಯಾಂಡ್ ಜಿಹಾದ್ ಮಾಡ್ತಾ ಇದ್ದಾರೆ ಇವರು? ಏನ್ ಎಲ್ಲರೂ ಒಟ್ಟಿಗೆ ಬಾಳೆ ಇಲ್ಲ. ಎಷ್ಟು ಪ್ರಯತ್ನ ನಾನು ಆ ಪೊಲೀಸ್ ಕಮಿಷನರ್ ಕೂಡ ಎಷ್ಟು ಪ್ರಯತ್ನ ಮಾಡ್ತೀವಿ ಎಲ್ರಿಗೂ ಒಟ್ಟಿಗೆ ಸೇರ್ಸೋಣ, ಒಟ್ಟಿಗೆ ಸೇರ್ಸೋಣ. ಆದ್ರೆ ಅಲ್ಲಿರೋ Zameer Ahmed ಬೇಕಂತ ಒಂದು ಹಿಂದೂಗಳಲ್ಲಿ ಒಂದು ಭಯದ ವಾತಾವರಣ ಹುಟ್ಟಿಸಿ ಅವರೆಲ್ಲ ಜಾಗ ಬಿಟ್ಟು ಹೊಟ್ಟೋಗ್ಬಿಡ್ಬೇಕು ಅಂತ. ಅದ್ರ ಹಿಂದೆ ಕೆಲವರು ಈ Congress ಪಕ್ಷದ ಅವನ ಹಿಂದೆ ಅವನ ಪರ ಪರ ದುಡ್ಡು ಎಸೆದು ಕೊಡ್ತಾರೆ, ಆ ದುಡ್ಡುಗೋಸ್ಕರ ಬೀಳಕ್ಕೆ ಈ ಕೆಲವು Congress ಹೋಗ್ತಾರೆ. It is absolutely condemnable ಅಲ್ಲಿಗೆ. ಮತ್ತೆ ಇಂಥ ಒಂದು ಘಟನೆಗೆ ಕ್ಷಮೆನೇ ಇಲ್ಲ ಅದಕ್ಕೆ. ಮತ್ತೆ ಎಷ್ಟು ಇನ್ಸೆನ್ಸಿಟಿವ್ ಆಗಿ ಮಾತಾಡ್ತಾನೆ ದಟ್ 3 ಹಸುಗಳು ಕೊಂಡ್ಕೊಂಡು ಕೊಟ್ಬಿಡ್ತೀನಿ ಅಂತ. ಇದರಿಂದ ಎಷ್ಟು ರೊಚ್ಚಿಗೆ ಎದ್ದಾಗತ್ತ. ನಿನ್ನೆ ರಾತ್ರಿಯಿಂದ ಸುಮಾರು ಜನಕ್ಕೆ ನಾವು ಮಾತನಾಡಿ ನಾವು ಕಾನೂನಿಗೆ ಒಂದು ಅವಕಾಶ ಕೊಡಿ, ಪೊಲೀಸ್ ಅಧಿಕಾರಿಗಳು ಇದಕ್ಕೆ ಒಂದು ನಾವು ತಪ್ಪಿಸ್ತಾರೆ ಕಂಡು ಹಿಡಿತೀವಿ ಅಂತ. ಯಾರೋ ಇವತ್ತು ನಾನು ಬೆಳಿಗ್ಗೆ ಅಲ್ಲಿ ಹೋದ್ರೆ ಯಾರೋ ಬಿಹಾರಿ ಒಬ್ಬನಿಗೆ ಕರ್ಕೊಂಡ್ಬಂದು, ಏನ್ ಸರ್ ಬಿಹಾರಿ ಒಬ್ಬನ್ ಕರ್ಕೊಂಡ್, ಅವ್ರು ಹಿಂದಿಲ್ಲ ಮುಂದೆ ಇಲ್ಲ, ನಾವು ರಿಸಲ್ಟ್ ಅಂದ್ರೆ ಎವಿಡೆನ್ಸ್ ಪ್ಲಾಂಟ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಅದಕ್ಕೆ ಸಂಬಂಧನೇ ಇಲ್ಲ. ನಿಜವಾದ ಅಪರಾಧಿಗಳು ಯಾರಿದ್ದಾರೆ ಅವ್ರಿಗೆ ಅರೆಸ್ಟ್ ಮಾಡ್ಬೇಕು. ನಾನು ಪೊಲೀಸ್ ಕಮಿಷನರ್ ಗೊತ್ತಿದೆ, ಕೆಲವು ಸರ್ತಿ ಪ್ರೆಷರ್ ಬಂದ್ರೆ ಯಾವಾಗ ಒಬ್ಬನ್ ಕರ್ಕೊಂಡ್ ಬಂದ್ಬಿಟ್ಟು ಅಲ್ಲಿ ಅರೆಸ್ಟ್ ಮಾಡ್ಬಿಟ್ಟು ಈ ಪ್ರಕರಣವನ್ನು ಅಲ್ಲೇ ಮುಚ್ಚಾಕ್ಬಿಡ್ತಾರೆ. ಆ ಹುಚ್ಚ ಯಾರ್ದಾನೆ ಅವ್ರಿಗೆ ಅದಕ್ಕೆ ಸಂಬಂಧನೇ ಇಲ್ಲ. ಈ Zameer Ahmed ಅಲ್ಲಿ 5ನೇ ಬಾರಿ ಇವಾಗ ಅಲ್ಲಿ MLA ಆಗಿ ಗೆದ್ದಿರೋದು. 5ನೇ ಬಾರಿ MLA ಆಗಿ ಆ ಭಾಗದಲ್ಲಿ ಅವ್ರ ಜನಾಂಗದವ್ರಿಗೆ ಏನ್ ಮುಸಲ್ಮಾನ್ ಯಂಗ್ಸ್ಟರ್ಸ್ ಇದ್ದಾರೆ ಅವ್ರಿಗೆ ಕೆಲಸ ಇಲ್ಲ, ಕಾರ್ಯ ಇಲ್ಲ, ಸ್ವಚ್ಛತೆ ಇಲ್ಲ ಭಾಗದಲ್ಲಿ, ಮತ್ತೆ ಡ್ರಗ್ಸ್ ಡೆಸ್ಟಿನೇಷನ್ ಆಗೋಗ್ಬಿಟ್ಟಿದೆ. ಎಲ್ಲಾ ಕಡೆ ನೀವು ನೋಡ್ತೀರಿ, ಯಾವ ಸಿಕ್ಕಿದ್ರೆ ಮಾತ್ರ ಅವ್ರ ಎದುರುಗಡೆ ಯಾರು ಮಾತನಾಡ್ತಾರೆ ಅವ್ರ ಮೇಲೆ ಒಂದು ರೌಡಿ ಶೀಟ್ ಹಾಕ್ಬಿಟ್ಟು ಅವ್ರಿಗೆ ಅಲ್ಲೇ ಕೂರಿಸ್ಬಿಡೋದು, ಮತ್ತೆ ಹ್ಯಾರಸ್ಮೆಂಟ್ ಮಾಡೋದು. ಮತ್ತೆ ಇದೆಲ್ಲಕ್ಕೆ ಮುಖ್ಯ ಕಾರಣ ಏನು, ನಿನ್ನೆ ಹೊಸಪೇಟೆ ಬಳ್ಳಾರಿಯಿಂದ ಸ್ಟೇಟ್ಮೆಂಟ್ ಕೊಡ್ತಾರಲ್ಲ ಮಾನ್ಯ ಸಿದ್ದರಾಮಯ್ಯನವರು, ಈ ಜಮೀರ್ ಅಹಮದ್ಗೆ ಇಷ್ಟು ಬಾಲ ಬಿಚ್ಚಿ ಇಷ್ಟು ಮಾತನಾಡಕ್ಕೆ ಬಿಟ್ಕೊಟ್ಟಿದ್ದವ್ರೆ. ಅಲ್ಪಸಂಖ್ಯಾತರ ಬಗ್ಗೆ ನಿಮ್ ಕಾಳಜಿ ಮಾಡಿ, ನೀವು ಅವ್ರು ನಿಜವಾದ ಏಳಿಗೆಗೋಸ್ಕರ ಮಾಡಿ ನೀವು. ಬಟ್ ಈ ರೀತಿ ಡಿಸ್ಟ್ರಕ್ಟಿವ್ ಏಳಿಗೆ ನೀವು ಮಾಡ್ತಾ ಇದ್ರಲ್ಲ, ಇದರಿಂದ ನಿಜವಾಗ್ಲೂ ಅಲ್ಪಸಂಖ್ಯಾತರೇ ನಿಮ್ಗೆ ಶ್ರಮಿಸೋದಿಲ್ಲ. ಅವ್ರಿಗೆ ಅವರ ಯುವಕರಿಗೋಸ್ಕರ ನೀವೇನು ಮಾಡ್ತಾ ಇಲ್ಲ, ಅವ್ರ ಮಹಿಳೆಯರಿಗೋಸ್ಕರ ಏನೋ ಮಾಡ್ತಾ ಇಲ್ಲ. ಬರೀ ಕೇವಲ ನೀವು ಈ ಕಲ್ಲೆಸೆಯೋರು ಮತ್ತೆ ಈ ಬೆಂಕಿ ಹಚ್ಚೋ ಬ್ರಿಗೇಡ್ ತಯಾರು ಮಾಡ್ತಾ ಇದೀರಾ ಮುಸಲ್ಮಾನರ ಹುಡುಗರ ಕಡೆಯಿಂದ ಅಂತ. ಮಾತೆತ್ತಿದ್ರೆ ಏನಾದ್ರೂ ನಮಗೆ ಇದು ಧಕ್ಕೆ ಬರ್ತಾ ಇದೆ ಅಂತ ಈ ಪ್ರವೃತ್ತಿ ಇದೆಲ್ಲ ಇದು ನಿಲ್ಬೇಕು ಇದು. ಮತ್ತೆ ಮೆಚುರಿಟಿ ಬರ್ಬೇಕು ಅವ್ರಿಗೆ. ಮತ್ತೆ ನಿಜವಾಗ್ಲೂ ಅವರು ಅಲ್ಪಸಂಖ್ಯಾತರಿಗೆ ದಾರಿ ತಪ್ಪಿಸ್ತಾ ಇದ್ದಾರೆ, ಸೇಯಿಂಗ್ that ಹಿಂದೂಗಳ ಮೇಲೆ ನೀವು ಹೋದರೆ ನಿಮ್ಗೆ ಒಂದು ಒಳ್ಳೇದಾಗತ್ತೆ ಅಂತ. ಬಹಳ ಡೇಂಜರಸ್ ಟ್ರೆಂಡ್ ಈ Zameer Ahmed ಕ್ರಿಯೇಟ್ ಮಾಡ್ತಿರೋದು. ಅವ್ರು ಕೇವಲ ಅವ್ರ ಪರ್ಸನಲ್ ಆಗಿ ಕೋಟ್ಯಾಧೀಶ್ವರ ಆಗ್ತಾ ಇದ್ದಾರೆ, ಮತ್ತೆ ಅವ್ರ ನಿಮ್ಮ ಅನುಯಾಯಿಗಳು ಕೋಟ್ಯಾಧೀಶ್ವರ ಆಗ್ತಾ ಇದ್ದಾರೆ. ಮತ್ತೆ ಸಿದ್ದರಾಮಯ್ಯನವರು ಅವ್ರಿಗೆ ಏನ್ ಅವ್ರ ಮುಂದೆ ಹೋಗ್ಬಿಟ್ಟು ಅದೇನ್ ದುಡ್ಡು ಕೊಡ್ತಾನೋ, ಅದ್ ಏನ್ ಕೊಡ್ತಾನೋ, ಏನ್ ಮಾಡ್ತಾನೋ Zameer Ahmed ಅವ್ರು ಹೇಳೋದೆಲ್ಲ ಮಾಡ್ಕೊಂಡು Hindu ವಿರೋಧವಾಗಿ ಆಗ್ತಾ ಇಲ್ಲ. ಸತ್ಯವಾಗ್ಲೂ ಬೇರೆ ಸರ್ಕಾರ, ಯಾವುದೇ ಸರ್ಕಾರ ಇರ್ತಾ ಇದ್ರೆ ಇಂಥ ಘಟನೆ ಆಗ್ತಾನೆ ಇಲ್ಲ. ಈ ಘಟನೆ ಏನ್ ಬಸವನಗುಡಿ ಮಾಡಕ್ ಸಾಧ್ಯನಾ? ಈ ಘಟನಾ ಏನು ಇಲ್ಲಿ ಬೇರೆ ಜಯನಗರ ಮಾಡಕ್ ಸಾಧ್ಯನಾ ಇದು? ಈ ಘಟನಾ ಏನ್ BTM layout ಅಲ್ಲಿ ಮಾಡಕ್ ಸಾಧ್ಯನಾ ಇದು? ಅಥವಾ ವಿಜಯನಗರದಲ್ಲ. ಈ ಆಗಿರೋದು chamarajpete ಯಲ್ಲಿ ಉದ್ದೇಶಪೂರ್ವಕವಾಗಿ ಆ ಭಾಗದಿಂದ ಶಲವಾದಿಪಾಳ್ಯದಲ್ಲಿ ಬೆರಳಿಕೆ ಇದು. ನನಗೆ I restrain myself. ನಾನು ಸಮುದಾಯದ ವಿರುದ್ಧ ನಾನು ಮಾತನಾಡ್ತಾ ಇಲ್ಲ, ಸಮುದಾಯದ ನಾಯಕತ್ವದ ಬಗ್ಗೆ ನಾನು ಮಾತಾಡ್ತಾ ಇದ್ದೇನೆ. ಸಮುದಾಯದಲ್ಲಿ ಒಳ್ಳೆಯವರು ಇರ್ಬೇಕು, ಆದ್ರೆ ಇವ್ರಿಗೆ ದಾರಿ ತಪ್ಪಿಸ್ಬಿಟ್ಟು ಇವ್ರಿಗೆ ಇವ್ರ ಕಡೆಯಿಂದ ಕ್ರಿಮಿನಲ್ ಕೆಲಸ ಮಾಡಿಸಿ, ಇವ್ರಿಗೆ ಒಂದ್ ರೀತಿ ಪ್ರಚೋದನೆ ಮಾಡಿಸ್ಬಿಟ್ಟು ಇವ್ರಿಗೆ ಇವ್ರ ಕಡೆಯಿಂದ ತಪ್ಪು ಕೆಲಸ ಮಾಡಿಸ್ತಾರೆ. ಮತ್ತೆ ಇವತ್ತು ಏನ್ ಹಿಡ್ಕೊಂಡ್ ಬಂದಿದಾರಲ್ಲ ಅವ್ರ ಅಕ್ಯೂಸ್ ಪರ್ಸನ್, ಅವ್ರ ಅಕ್ಯೂಸ್ ಅಲ್ವೇ ಅಲ್ಲ. As a police commissioner and a police officer 35 years experience ಚೆನ್ನಾಗಿ ಗೊತ್ತಿದೆ. ಮತ್ತೆ ಈಗ ಈ ಪೊಲೀಸ್ ಆಫೀಸರ್ಸ್ ಇದಾರಲ್ಲ, DCP ಎಲ್ಲ ಹುಡುಗರು ನಂಗೆ ಗೊತ್ತಿದೆ. ಬಟ್ ಅವ್ರಿಗೆ ಪ್ರೆಷರ್ ಅಲ್ಲಿ ತಗೊಂಡ್ಬಂದು ಯಾರು ಅದು ಬಿಹಾರದವನು ಲೋಕಲ್ ಪರ್ಸನ್ ಕೂಡ ಅಲ್ಲ, ಅವ್ನು ಕರ್ಕೊಂಡ್ಬಂದು ಮಾಡ್ಬಿಟ್ಟು ಮಾಡಿದೆ. ಮತ್ತೆ ಫಸ್ಟ್ ಆಫ್ ಆಲ್ ಮಾಡುವಾಗ ನಾವು ಕರೋನಾ ಕಂಪ್ಲೇಂಟ್ ಕೊಟ್ಟ ನಂತರ ನಾವು ಬರೀ animal protection, animal cruelty act ನಲ್ಲಿ ಕೇಸ್ ರಿಜಿಸ್ಟರ್ ಮಾಡಿ. ನಿಜವಾಗ್ಲೂ ತನಿಖೆ ಮಾಡ್ಬೇಕು ಅಂದ್ರೆ 153 ಆಡ್ ಮಾಡ್ಬೇಕಾಗಿತ್ತು. ಯಾಕೆ 153 ಆಡ್ ಮಾಡಿಲ್ಲ? 153 ಇಂಥ ಒಂದು ಘಟನೆಯಿಂದ ಕಮ್ಯುನಲ್ ಪ್ರಾಬ್ಲಮ್ ಕ್ರಿಯೇಟ್ ಆಗತ್ತೆ.
ಅಂತ ಆಗ್ಬೇಕಾಗಿತ್ತು. ಮತ್ತೆ ಸಿಕ್ಕಿದವ್ರ ಮೇಲೆ ಅಲ್ಲಿ ರೌಡಿ ಶೀಟ್ ಮಾಡಿದಾರಲ್ಲ, ಯಾರಿಗೆ ಹೆಚ್ಚು ಹುಚ್ಚನ್ನು ಹಿಡ್ಕೊಂಡ್ ಬಂದಿದಾರಲ್ಲ, ಅವ್ರ ಮೇಲೆ ರೌಡಿ ಶೀಟ್ ಇದೆಯಾ, ಅವ್ರ ಮೇಲೆ ಪ್ರೀವಿಯಸ್ ಕೇಸ್ ಇದೆಯಾ? ಅದರಿಂದ ಕ್ಲೀನ್ ಆಗಿ ಕರೆಕ್ಟ್ ಆಗಿ ಗೊತ್ತಾಗತ್ತೆ that this is a planted person and ಒಬ್ಬನ್ ಯಾವನೊಬ್ಬ ಅಮಾಯಕನ ಕರ್ಕೊಂಡ್ ಬಂದಲ್ಲಿ ಗೂಬೆ ಕೂಡ್ಸಕ್ಕೋಸ್ಕರ ಮಾಡ್ತಾ ಇದಾರೆ ಹೊರತು he is not the accused person.